ಶಿವನನ್ನ ಒಲಿಸ್ಕೊಂಡು ಕೊನೆಗೆ ಆತನನ್ನ ವಿವಾಹವಾಗುವಂತಹ ಸಮಯ ಬಂದಾಗ ಆಕೆ ಚಂದ್ರಘಂಟಾ ದೇವಿಯ ಅವತಾರವನ್ನ ಎತ್ತುತ್ತಾಳೆ.
ಹೌದು, ವಿವಾಹವಾಗ್ತಕ್ಕಂಥ ಹಾ ಅವತಾರವನ್ನ ತಾಳ್ತಾಳೆ.
ಓಕೆ.
ಯಾತಕ್ಕೋಸ್ಕರ ತಾಳ್ತಾಳೆ ತಾಯಿ? ಈ ಚಂದ್ರಘಂಟಾದೇವಿಯ ಒಂದು ರೂಪವನ್ನು ನೋಡಿದ್ರೆ ತಾಯಿ ಬಹಳ ಮುಗ್ಧೆಯಾಗಿ ಕಾಣಿಸ್ತಾಳೆ.
ಹ್ಮ್
ತಲೆಯಲ್ಲಿ ಗಂಟೆ ಇದೆ, ಚಂದ್ರ ಇದ್ದಾನೆ, ಇದೆಲ್ಲವನ್ನು ಕೂಡ ಇದೆ.
ಹೌದು.
ಯಾತಕ್ಕೋಸ್ಕರ ಹೀಗಾಯ್ತು, ಈ ಅವತಾರ ಯಾವ ಸಂದರ್ಭದಲ್ಲಿ ಎತ್ತಾಳೆ ತಾಯಿ ಅಂತಂದ್ರೆ,
ಹಾಗೂ ವಿಶೇಷವಾಗಿ ಮೂರನೇ ಕಣ್ಣು ಕೂಡ ಇದೆ.
ಹೌದು, ಮೂರನೇ ಕಣ್ಣು ಕೂಡ ಇದೆ.
ಅಂದ್ರೆ ಪರಶಿವನಿಗೆ ಹೇಗೆ ತಲೆಯ ಮೇಲೆ ಚಂದ್ರ ಇದೆ ಮತ್ತೆ ಕಣ್ಣಲ್ಲಿ ಮೂರನೇ ಕಣ್ಣಿದೆ, ಅದೇ ತರ ಚಂದ್ರಘಂಟಾ ದೇವಿಗೂ ತಲೆಯಲ್ಲಿ ಆ ಚಂದ್ರ ಮತ್ತೆ ಕಣ್ಣಿದೆ.
ಹ್ಮ್ ಹೌದು, ಮೂರು ಕಣ್ಣಿದೆ. ಹೌದು, ಖಂಡಿತ.
ಓಕೆ.
ಜೊತೆಯಲ್ಲಿ ಒಂದು ಗಂಟೆನೂ ಕೂಡ ಇದೆ, ಅದನ್ನು ಕೂಡ ನಾವು ಗಂಟೆ.
ಹ್ಮ್ ಏನು ಗುರುಗಳ ಇದೆರಡು ಸಾಮ್ಯತೆ ಇದೆಯಲ್ಲ ಪರಶಿವನಿಗೂ ಚಂದ್ರಘಂಟಾ ದೇವಿ?
ಖಂಡಿತ ಹೌದು. ಯಾಕೆ ಅಂತಂದ್ರೆ ಎಷ್ಟೇ ಆದ್ರೂ ಪರಶಿವನ ಅರ್ಧಾಂಗಿ ಆಗಬೇಕು ಅಂತಾನೆ ರೂಪ ತಾಳಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರ.
ಹಾ ಹಾ ಓಕೆ.
ಹಾಗಾಗಿ ಇಲ್ಲೇನಾಗತ್ತೆ, ಶಿವ ಭಸ್ಮಾಂಬರಧಾರಿ, ಚರ್ಮವನ್ನ ಮೈ ಮೇಲೆ ಹಾಕೊಂಡಿರ್ತಕ್ಕಂಥವ್ರು, ಮತ್ತೆ ಜೊತೆಗೆ ಕತ್ತಿನಲ್ಲಿ ಒಂದು ಸರ್ಪ, ಮೈಯೆಲ್ಲ ಬೂದಿ, ಆ ಒಂದು ಜಟೆ ಎಲ್ಲವನ್ನು ಕೂಡ ನೋಡಿದಾಗ ನಮಗೆ ಒಂದು ಕ್ಷಣ ಭಯ ಆಗುತ್ತೆ ಶಿವನನ್ನ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹೌದು. ಹ್ಮ್
ಈ ಕಡೆ ತಾಯಿ ನೋಡಿದ್ರೆ ಎಷ್ಟು ಸುಂದರವಾಗಿದ್ದಾಳೆ ತಾಯಿ. ಆ ತಾಯಿಯನ್ನ ನೋಡ್ಲಿಕ್ಕೆ ಎರಡು ಕಣ್ಣುಗಳ ಸಾಲದು. ಒಂದು ಕಡೆ ಏನಾಗತ್ತೆ, ಶಿವನ ಮನವನ್ನೇನೋ ಹೊಲಿಸ್ಬಿಟ್ಲು ತಾಯಿ, ಇನ್ನೇನು ಮದುವೆ ಆಗ್ತಕ್ಕಂಥ ಆ ಒಂದು ಸಂದರ್ಭ. ಇಲ್ಲಿ ತಾಯಿ ತನ್ನ ತಾಯಿ ತಂದೆ ಇವರೆಲ್ರಿಗೂ ಕೂಡ ಪರಮೇಶ್ವರನನ್ನ ಪರಿಚಯ ಮಾಡ್ಬೇಕು ಅಂತ ಬಂದಾಗ ಪರಮೇಶ್ವರನ ಆ ಒಂದು ರೂಪವನ್ನ ನೋಡಿ ತಾಯಿ ಚಂದ್ರಘಂಟಾದೇವಿಯ ತಾಯಿ ಮೂರ್ಛೆ ಆಗೋಗ್ತಾಳೆ ತಾಯಿ.
ಹ್ಮ್
ಯಾಕೆಂತಂದ್ರೆ ಆತನ ಒಂದು ರೂಪ ಅಷ್ಟು ಭಯಂಕರವಾಗಿರುತ್ತೆ. ಭಗವಂತನ ಒಂದು ರೂಪ, ಭಗವಂತನನ್ನ ನೋಡಿದ್ರೆ ಒಂದು ಭಯ.
ಹ್ಮ್ ಹ್ಮ್
ಆತನನ್ನ ನೋಡಿ ಏನೀತ ಹಿಂಗಿದ್ದಾನೆ, ನನ್ನ ಮಗಳನ್ನ ನೋಡಿದ್ರೆ ಇಷ್ಟೊಂದು ಸುಂದರವಾಗಿದ್ದಾಳೆ, ಈಕೆ ಯಾಕೆ ಈತನನ್ನ ವರಿಸ್ತಾ ಇದ್ದಾಳೆ, ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಆಕೆ ಶಿವನನ್ನ ನೋಡಿದ ತಕ್ಷಣ ಭಯ ಬಿದ್ದೋಗಿ ಮೂರ್ಛೆ ಆಗೋದು. ಆವಾಗ ತಾಯಿ ಚಂದ್ರಘಂಟಾದೇವಿ ಏನಾಗ್ತಾಳೆ, ಆ ಚಂದ್ರಘಂಟ ಎಂಬತಕ್ಕಂಥ ಒಂದು ರೂಪವನ್ನ, ಪಾರ್ವತಿ ದೇವಿ ಚಂದ್ರಘಂಟ ಎಂಬತಕ್ಕಂಥ ಒಂದು ರೂಪವನ್ನ ತಾಳ್ತಾಳೆ. ರೂಪವನ್ನ ತಾಳಿ ಶಿವನಿಗೆ ಹೇಳ್ತಾಳೆ, ನೀನು ಕೂಡ ವಿಶೇಷವಾಗಿ ವರನ ರೂಪದಲ್ಲಿ ಅಲಂಕಾರವನ್ನ ಮಾಡಿಕೊಂಡು ಬರಬೇಕಪ್ಪ ಭಗವಂತ ಅಂತ ಹೇಳಿದಾಗ, ಆಗ ಪರಮೇಶ್ವರ ಬಹಳ ವಿಶೇಷವಾಗಿ ಪಾರ್ವತಿ ದೇವಿಯ ವರನ ರೂಪದಲ್ಲಿ, ಅಂತಂದ್ರೆ ಪಾರ್ವತಿ ರೀತಿಯ ಪಾರ್ವತಿ ದೇವಿಯ ಒಂದು ಗಂಡನ ಸ್ಥಾನದಲ್ಲಿ ಬಂದು ಆ ಒಂದು ರೂಪವನ್ನ ತಾಳಿ ಪರಮೇಶ್ವರನು ಕೂಡ ಸೌಮ್ಯ ರೂಪಕ್ಕೆ ತಾಳ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸಂಗತಿಯೇ ಈ ಒಂದು ಚಂದ್ರಘಂಟ ರೂಪ.
ಅಂದ್ರೆ ಭಯಂಕರ ರೂಪದಿಂದ ಸೌಮ್ಯ ರೂಪಕ್ಕೆ ಬರ್ತಾರೆ.
ಅಂತಂದ್ರೆ ಇಲ್ಲಿ ತಾಯಿ ಒಂದು ಬರೀ ಆ ಒಂದು ವಿಶೇಷವಾಗಿರ್ತಕ್ಕಂಥ ತಪಸ್ಸನ್ನ ಗೆದ್ದಿರ್ತಕ್ಕಂಥದ್ದು ಮಾತ್ರ ಅಲ್ಲ, ತಾಯಿ ಎಲ್ರಿಗೂ ಕೂಡ ತೋರಿಸ್ತಾ ಇದ್ದಾಳೆ. ತಾಯಿ ಒಂದು ಸತಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಮೇಲೆ ಆಕೆಯ ರೂಪ ಲಾವಣ್ಯ ಜೊತೆಗೆ ಗಂಡನ ಜವಾಬ್ದಾರಿಯನ್ನು ಕೂಡ ಒಂದು ಹೆಣ್ಣು ಹೊತ್ಕೋಬೇಕಾಗತ್ತೆ. ಹಾಗಾಗಿ ಗಂಡನ ರೂಪ ಲಾವಣ್ಯಗಳಿದೆಲ್ಲವನ್ನೂ ಕೂಡ ಗಮನಿಸ್ತಾ ಗಂಡನ ತತ್ವಗಳನ್ನೂ ಕೂಡ ಆಕೆ ಸ್ವೀಕಾರ ಮಾಡತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸಂಗತಿ.
ಹ್ಮ್ ಹ್ಮ್
ಪರಮೇಶ್ವರನಿಗೆ ಮೂರು ಕಣ್ಣಿದೆ, ಇಲ್ಲಿ ತಾಯಿ ಆಕೆ ಆತನ ಅರ್ಧಾಂಗಿ, ತಾಯಿಗೂ ಕೂಡ ಮೂರು ಕಣ್ಣಿದೆ. ಪರಮೇಶ್ವರ ಹೇಗೆ ಆತನ ಎಲ್ಲಾ ಮೂರು ಕಣ್ಣುಗಳಲ್ಲೂ ಕೂಡ ಇಡೀ ಸೃಷ್ಟಿಯನ್ನ ಆತ ಕಂಟ್ರೋಲ್ ಮಾಡ್ತಾ ಇರ್ತಾನೋ, ತಾಯಿನೂ ಕೂಡ ಯಾರು ಏನ್ ತಪ್ಪು ಮಾಡ್ತಾ ಇದ್ದಾರೆ, ಯಾರೇನ್ ಕರೆಕ್ಟ್ ಮಾಡ್ತಾ ಇದ್ದಾರೆ ಎಲ್ಲವನ್ನು ಕೂಡ ನೋಡಿ ತಾಯಿನೂ ಕೂಡ ಯಾರಿಗೆ ಶಿಕ್ಷೆ ಕೊಡಬೇಕು, ಯಾರಿಗೆ ಒಳ್ಳೇದು ಮಾಡಬೇಕು, ಇದೆಲ್ಲವನ್ನು ಕೂಡ ತಾಯಿ ಗಮನಿಸ್ತಾ ಇರ್ತಾರೆ. ಹಾಗಾಗಿ ಇದು ಒಂದು ವಿಚಾರ.
ಓಕೆ.
ಶಿವನ ತಲೆ ಮೇಲಿರ್ತಕ್ಕಂಥ ಆ ಒಂದು ಚಂದ್ರ ತಾಯಿನೂ ಕೂಡ ತೆಗೆದುಕೊಂಡು ಆ ಆ ಒಂದು ಆ ಒಂದು ಸಾನ್ನಿಧ್ಯದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರತಿಷ್ಠಾಪನೆ ಆಗುತ್ತೆ.
ಹ್ಮ್ ಹ್ಮ್.
ಮತ್ತು ಶಿವನಿಗೆ ಗಂಟೆನೂ ಕೂಡ ನಾವು ಗಮನಿಸ್ತೀವಿ.
ಓಕೆ. ಹ್ಮ್ ಹ್ಮ್.
ಆತನ ಸೊಂಟದ ಭಾಗದಲ್ಲಿ ತಾವು ಗಂಟೆಯನ್ನ ನೋಡ್ತೀರಿ.
ಹೌದು.
ಶಿವನಿಗೆ ಶಿವನಿಗೆ ಗಂಟೆನೂ ಕೂಡ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು. ಹಾಗಾಗಿ ಆ ಒಂದು ಮುದ್ದಾಗಿರ್ತಕ್ಕಂಥ ಚಿಕ್ಕ ಗಂಟೆಯನ್ನು ಕೂಡ ತಾಯಿ ತನ್ನ ಒಂದು ಶಿರದ ಭಾಗದಲ್ಲಿ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್.
ಹಾಗಾಗಿ ಈಕೆಗೆ ಚಂದ್ರಘಂಟ ಎಂಬತಕ್ಕಂಥ ಒಂದು ಹೆಸರು.
ಹ್ಮ್ ಹ್ಮ್.
ಶಿವನ ಒಂದು ಮದುವೆ ಆಗಿರ್ತಕ್ಕಂಥ ದಿನ ಆ ಶಿವನ ಪತ್ನಿ ಹೇಗೆ ಇವಾಗ ಹೆಣ್ಣು ಮಗು ಮಗುವಾಗಿ ಎಲ್ಲ ಒಂದು ಬಾಲ್ಯಾವಸ್ಥೆ ಎಲ್ಲವನ್ನು ಕೂಡ ಕಳೆದುಕೊಂಡು ಈಗ ಗೃಹಸ್ಥಾಶ್ರಮಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದಾರೆ ಆ ತಾಯಿ.
ಹ್ಮ್ ಹ್ಮ್.
ಹಾಗಾಗಿ ಒಂದೊಂದು ರೂಪದ ಒಂದು ಅರ್ಥ ಇದು. ಮೂರನೇ ದಿನ ಮೂರನೇ ರೂಪವನ್ನ ತಾಳತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಕೈಂಕರ್ಯ.
ಓಕೆ.